ಭೂಮಿಯ ಗೂಡ ತಪ್ಪಿರುವಾಗ ತಾರದ ಏರಿದೆ ಪೂರ ಪಟ್ಟರ ಕನ್ನಡ ಸಿನಿಮಾನ ಬಂದು ಥಿಯೇಟರ್ ಅಲ್ಲಿ ನೋಡಿ ಒಂದು ಸಿನಿಮಾನ ಬೆಳೆಸ್ತಾ ಇದ್ದೀರಾ ಕನ್ನಡ ಸಿನಿಮಾನ ಬೆಳೆಸ್ತಾ ಇದ್ದೀರಾ ಅದಕ್ಕೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ ಅಂಡ್ ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ ಸಿನಿಮಾ ಇಷ್ಟ ಆಯ್ತಾ ಇಷ್ಟ ಆಯ್ತಾ ಹೆಣ್ಮಕ್ಳೇ ಜಾಸ್ತಿ ಇದ್ದೀರಾ ಎಲ್ಲರಿಗೂ ಇಷ್ಟ ಆಯ್ತಾ ತುಂಬಾ ಚೆನ್ನಾಗಿದೆ ಎಲ್ಲರೂ ನೋಡಿ

கதை சூப்பரோ ரொம்ப கட்ட சூப்போ தான் எல்லாரும் கன்னடி எல்லாரும் கான்செப்டு டீம் அனுப்பி மேலும் அப்பிரிஷியேட் டீம் ட்ரான்செப்ட் டீம் ரொம்ப ತುಂಬಾ ಖುಷಿಯಾಯ್ತು ಅಂದರೆ ನನ್ನ ಕೂಡ ಒಂದು ಪಾರ್ಟ್ ಸೊ ಮೂವ್ಸ್ ಕಾನ್ಸ್ಟೆಪ್ಟ್ ಕೂಡ ಒಂದು ಸಣ್ಣ ಕಾನ್ಸ್ಟೆಪ್ಟ್ ತಿಳ್ಸ್ಕೊಂಡು ಎಷ್ಟು ಚೆನ್ನಾಗಿ ಅದನ್ನು ಸೆಲೆಬ್ರೇಟ್ ಮಾಡಿದರೆ ಎಸ್ಪೆಷಲಿ ನನಗೆ ಕ್ಲೈಮ್ಯಾಕ್ಸ್ ಡೈಲಾಗ್ ತುಂಬಾ ಇಷ್ಟ ಆಯಿತು ಅಂದ್ರೆ ರವಿ ಪ್ರಸಂಗನ ಬೇರೆ ಎಲ್ಲ ಎಮೋಷನ್ ಗೆ ಅಂದ್ರೆ ಬೇರೆ ಎಲ್ಲದಕ್ಕೂ ಹೋಲ್ಸ್ ಅವ್ರು ಏನೋ ಒಂದು ಡೈಲಾಗ್ ಬರ್ತಾರೆ ಅದು ತುಂಬಾ ಇಂಪ್ರೆಸ್ ಆಗುತ್ತೆ ಇಡಿ ಟೀಮ್ ಗಾಟ್ ದ ಬ್ಲೌಸ್ ನ ಒಂದು ಬಳ್ಳಿ ಇಂದ ಹೆಣೆದಿರುವ ಕಥಾ ಹಂದರ ಹೌದು ನಿಮ್ಮ ಪ್ರಯತ್ನ ಹೀಗೆ ಮುಂದುವರಿಲಿ ಥ್ಯಾಂಕ್ ನಿಮಗೆ ಎಲ್ಲ ಸಪೋರ್ಟ್ ಇರುತ್ತೆ ಥ್ಯಾಂಕ್ ತುಂಬಾ ಚೆನ್ನಾಗಿತ್ತು ವಿ ಎಂಜಾಯ್ ದಿ ಮೂವಿ ಗಾಡ್ ಬ್les ಯು 什么<像>？<像>